ಯಲಬುರ್ಗಾ ತಾಲೂಕ್‌ನಲ್ಲಿ ಡಾ ಬಿ ಆರ್ ಅಂಬೇಡ್ಕರ್ ಭೀಮಾ ಕೋರೆಗಾವ್ ವಿಜಯೋತ್ಸವ ಅದ್ದೂರಿ ಆಚರಣೆ. ಯಲಬುರ್ಗಾ, ಕೊಪ್ಪಳ. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕ್‌ನಲ್ಲಿ ಡಾ ಬಿ ಆರ್ ಅಂಬೇಡ್ಕರ್ ಅವರ ಭೀಮಾ ಕೋರೆಗಾವ್ ವಿಜಯೋತ್ಸವವನ್ನು ಛಲವಾದಿ ಸಮಾಜದ ವತಿಯಿಂದ ಅತ್ಯಂತ ಅದ್ದೂರಿಯಾಗಿ ಆಚರಿಸಲಾಯಿತು. ಸಮಾಜದ ಮುಖಂಡರಾದ ಸಿದ್ದಪ್ಪ ಕಟ್ಟಿಮನಿ, ಶಶಿಧರ್ ಹೊಸಮನಿ, ಶರಣಪ್ಪ ಛಲವಾದಿ, ಬಸಪ್ಪ ಛಲವಾದಿ, ಐಬಿ ಪರಶುರಾಮ್ ಛಲವಾದಿ, ಶಿವಮೂರ್ತಿ ಏಟಿಗೆ, ಸುರೇಶ ನಡುಲ್ಮನಿ, ಚಂದ್ರಪ್ಪ ದೊಡ್ಡಮನಿ, ಮಲ್ಲೇಶ್ ಗೌಡ ಎನ್. ಪಾಟೀಲ್, ರೆಹಮಾನ್ ಸಾಬ್ ನಾಯಕ್ ಸೇರಿದಂತೆ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮಕ್ಕೆ ಮುಖ್ಯ ಅಧಿಕಾರಿಗಳಾದ ಎನಾಗೀಸ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದ ಶಶಿಧರ್ ಸಕ್ರಿ ಉಪಸ್ಥಿತರಿದ್ದರು. ನಿವೃತ್ತ ಡಿಡಿಪಿಐ ಗುಲಾಂ ಮಹಮ್ಮದ್ ಖಾಜಿ, ನಿವೃತ್ತ ಪಿಎಸ್ಐ ಬಾಬುಸಾಬ್ ಕುಂದಗೋಳ ಹಾಗೂ ತಾಲೂಕಿನ ಮುಸ್ಲಿಂ ಸಮಾಜದ ಅಧ್ಯಕ್ಷರಾದ ಅತ್ತಾರ್ ಸಾಬ್ ಕಾಜಿ ಅವರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಶೋಭೆ ತಂದರು. ಎಲ್ಲ ಗಣ್ಯರ ಸಾನ್ನಿಧ್ಯದಲ್ಲಿ ಭೀಮಾ ಕೋರೆಗಾವ್ ವಿಜಯೋತ್ಸವವನ್ನು ಸಂಭ್ರಮದಿಂದ ನೆರವೇರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಶರಣಪ್ಪ ಛಲವಾದಿ ಅವರು, ಭೀಮಾ ಕೋರೆಗಾವ್ ಒಂದು ಪಂಚಾಯತ್ ಗ್ರಾಮ ಹಾಗೂ ಜನಗಣತಿ ಪಟ್ಟಣವಾಗಿದ್ದು, ಮಹಾರಾಷ್ಟ್ರ ರಾಜ್ಯದ ಪುಣೆ ಜಿಲ್ಲೆಯ ಶಿರೂರು ತಾಲೂಕಿನಲ್ಲಿ ಭೀಮಾ ನದಿಯ ಎಡದಡದಲ್ಲಿದೆ ಎಂದು ವಿವರಿಸಿದರು. ಕೋರೆಗಾಂವ್ ಭೀಮಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೇವಲ ಒಂದು ಪಟ್ಟಣವಿದ್ದು, ಇದು ಶಿಕ್ರಾಪುರ ಗ್ರಾಮದಿಂದ ಸುಮಾರು ಹತ್ತು ಕಿ. ಮೀ ಮತ್ತು ಪುಣೆ ನಗರದ ಈಶಾನ್ಯಕ್ಕೆ ಸುಮಾರು ಇಪ್ಪತ್ತೆಂಟು ಕಿ. ಮೀ ದೂರದಲ್ಲಿದೆ. ಇದೇ ಸ್ಥಳದಲ್ಲಿ ಒಂದು ಸಾವಿರದ ಎಂಟುನೂರ ಹದಿನೆಂಟರ ಜನವರಿಯಲ್ಲಿ ಐತಿಹಾಸಿಕ ಕೋರೆಗಾವ್ ಯುದ್ಧ ನಡೆದಿದ್ದು, ಅದು ಸಮಾನತೆ ಮತ್ತು ಸ್ವಾಭಿಮಾನಕ್ಕಾಗಿ ಹೋರಾಟದ ಸಂಕೇತವಾಗಿದೆ ಎಂದು ಅವರು ಹೇಳಿದರು. ಕಾರ್ಯಕ್ರಮವು ಶಾಂತಿ, ಸೌಹಾರ್ದತೆ ಹಾಗೂ ಸಂವಿಧಾನಾತ್ಮಕ ಮೌಲ್ಯಗಳ ಸಂದೇಶದೊಂದಿಗೆ ಯಶಸ್ವಿಯಾಗಿ ಸಂಪನ್ನವಾಯಿತು.
ಅಮೂಲ್ಯವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟವರು. ಲಾಸ್ಟ್ಗೆ ಅವರ ಜೀವನದ ಕೊನೆಯ ಅಂತ್ಯದ ಗಳಿಗೆಯಲ್ಲಿ ಒಂದು ಮಾತು ಹೇಳ್ತಾರೆ, ನಾವೆಲ್ಲರೂ ಅದನ್ನು ನೆನಪಿಡುವಂತಹ ಸಂದರ್ಭ.
ಆ, ನಾನು ಇನ್ನು ಕೆಲವೇ ಆ, ನಿಮಿಷಗಳಲ್ಲಿ ನಾನು ಕೊನೆ ಉಸಿರು ಹೇಳ್ತೀನಿ. ಆ ಟೈಮ್ನಾಗ ಅವರು ಒಂದು ಹೇಳ್ತಕ್ಕಂಥ ಮಾತು, ಕೆಲವು ಶಿಕ್ಷಣ ತಜ್ಞರಿಗೆ ಮತ್ತು ಶಿಕ್ಷಣ ಆಸಕ್ತರಿಗೆ ನಾನು ಒಂದಿಷ್ಟು ಸಹಾಯ ಮಾಡ್ತೀನಿ. ಯಾರು ಶಿಕ್ಷಣ ಕಲ್ತಿಲ್ಲ ಅವ್ರಿಗೆ ನಾನು ನಿಮ್ಗೇನು ಕೊಟ್ಟಿನಲ್ಲ ಅದನ್ನ ಅವ್ರಿಗೆ ಮಾಡಿರಿ, ಅಂದಾಗ ದೇಶ ಉದ್ಧಾರ ಆಗ್ತೈತಿ ಮತ್ತು ಕ್ರಮ ಪ್ರವರ್ಧಮಾನಕ್ಕೆ ಬರ್ತೈತಿ ಅಂತೇಳಿ ಒಂದು ಮಾತು. ಎಲ್ಲಿವರೆಗೆ ಲಕ್ಷಾಂತರ ಜನರು ಹಸಿವು, ಬಡತನ ಮತ್ತು ಆ, ಅಸ್ಪೃಶ್ಯತೆಗಳಿಂದ ಬಳಲುತ್ತಾರೋ ಅಲ್ಲಿಂದ ಅವರಿಂದ ಆ, ಸಾಕಷ್ಟು ಲಾಭವನ್ನು ಪಡೆದು ಅವರಿಗಾಗಿ ನಾವು ಏನನ್ನು ಮಾಡದೆ ಹೋದರೆ ನಾವು ದೇಶದ್ರೋಹಿಗಳಾಗ್ತೀವಿ ಅನ್ನುವಂಥ ಮಾತನ್ನು ಆ, ದಲಿತ ಸೂರ್ಯ ಅಂತೇಳಿ ಒಂದು ಪುಸ್ತಕ ಇದೆ, ಬಹುಶಃ ತಾವೆಲ್ಲ ಓದಿರ್ಬೋದು. ನನ್ನ ಜೀವನದ ಪರಿವರ್ತನೆ ಮಾಡಿರುವಂತಹ ಒಂದು ಪುಸ್ತಕ ಅದು. ದೇಶ ಸಖತ್ ಹೋಗಿ ಬರೆದಿರ್ತಕ್ಕಂಥದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಪುಸ್ತಕ. ಆ ಪುಸ್ತಕದ ಮೂಲಕ ಹಲವಾರು ಮಹನೀಯರು ಎಷ್ಟೋ ತಮ್ಮ ದಿಕ್ಕನ್ನು ಬದಲಾಯಿಸಿದ್ದಾರೆ. ಅಂಥ ಒಂದು ಆ, ಕೊರೆಗಾವನ್ನು ಏನೋ ಅವರು ಚಳವಳಿ ಮಾಡಿ ಹೋರಾಟ ಮಾಡಿ.
ನೂರ ಹದಿನೆಂಟನೇ ಕೋರೆಗಾಂವ್ ವಿಜಯೋತ್ಸವಕ್ಕೆ, ಜನವರಿ ಒಂದು ಸಾವಿರದ ಹದಿನೆಂಟುನೂರ ಹದಿನೆಂಟನೇ ಕೋರೆಗಾಂವ್ ವಿಜಯೋತ್ಸವಕ್ಕೆ ಜೈ ಭೀಮ್, ಜೈ ಜೈ ಭೀಮ್. ಬಹುಜನ ನಾಯಕ ಜಯ ಭೀಮ ಅಮರಗೊಳಿಸುವೆವು ನಿನ್ನ ನಾಮ. ನಾಗಕುಲದ ನನ್ನವರ ಚರಿತೆಯ ನಾಡಿನ ಪುಟದಲ್ಲಿ ಬರೆಯುವೆವು. ನಾಗಕುಲದ ನನ್ನವರ ಚರಿತೆ, ಜೋರ ಚಪ್ಪಾಳೆ. ಓ ನಾಗಕುಲದ ನನ್ನವರ ಚರಿತೆಯ ನಾಡಿನ ಪುಟದಲ್ಲಿ ಬರೆಯುವೆವು. ನಾಗ.